ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 4,09,549 ಕೋಟಿಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಇದು ಅವರ ದಾಖಲೆಯ ಬಜೆಟ್ ಆಗಿದೆ. ಇದು ಅವರ 16ನೆಯ ದಾಖಲೆಯ ಬಜೆಟ್ ಆಗಿದೆ. ಈ ಬಜೆಟ್ ಬಗ್ಗೆ ಮಾತನಾಡಲು ಜನಪ್ರಿಯ ಶಾಸಕರು, ಮಾಜಿ ಶಾಸಕರು ಆದಂತಹ ಹಾಗೂ ಹೆಸ್ಕಾಂನ ನೂತನ ಅಧ್ಯಕ್ಷರಾಗಿರುವ ಅಜಂಪೀರ್ ಖಾದ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಮೊದಲನೇದಾಗಿ ಹೋಳಿ ಹಬ್ಬ ಹಾಗೂ ಮತ್ತು ರಂಜಾನ್ ಎರಡು ಜೊತೆಗೆ ಬಂದಿದ್ದಾವೆ, ಹೇಗೆ ಅನಿಸ್ತಿದೆ ಸರ್?
ಅದು ರಂಜಾನ್ ಮತ್ತು ಹೋಲಿ ಹಬ್ಬ ಪರಸ್ಪರ ಬಾಂಧವ್ಯ, ಒಂದು ಆತ್ಮೀಯತೆ, ಭಾವೈಕ್ಯತೆ, ನಮ್ಮ ಶರಣರು ಸೂಫಿ ಸಂತರು ಹಾಕೊಟ್ಟಿರ್ತಕ್ಕಂಥ ವಿಚಾರಧಾರೆ ಅಡಿಯಲ್ಲಿ ಆಚರಣೆ ಮಾಡ್ತೀವಿ. ಅದು ಬಹಳ ಖುಷಿ ತಂದಿದೆ. ನಾವು ಕೂಡ ಹೋಲಿ ಹಬ್ಬದಲ್ಲಿ ಭಾಗಿಯಾಗ್ತೀವಿ. ನಮ್ಮ ಹಿಂದೂ ಬಾಂಧವರು ಕೂಡ ರಂಜಾನ್ ಹಬ್ಬದ ದಿವಸ ಬಂದು ನನಗೆ ಶುಭಾಶಯ ಕೊಡ್ತಾರೆ. ಬಹಳ ಅತ್ಯಂತ ಪ್ರೀತಿಯಿಂದ ಬಾಂಧವ್ಯದಿಂದ ಇರ್ತಕ್ಕಂಥ ಈ ಹಬ್ಬ. ಈ ಹಬ್ಬದ ಮೊಟ್ಟ ಮೊದಲದಾಗಿ ಎಲ್ಲರಿಗೆ ಹೋಳಿ ಹಬ್ಬ ಮತ್ತು ರಂಜಾನ್ ಶುಭಾಶಯ ಕೊಡ್ತೇನೆ.
ಸರ್, ಸಿದ್ದರಾಮಯ್ಯ ಅವರು 16ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ದೇಶದಲ್ಲಿ, ಇಡೀ ಭಾರತ ದೇಶ ಮತ್ತು ವಿದೇಶದಲ್ಲಿ ಮೆಚ್ಚುವಂತ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಐತಿಹಾಸಿಕ ಬಜೆಟ್, ಸರ್ವ ಜನಾಂಗದ ಹಿತದೃಷ್ಟಿಯಿಂದ ಸಮ ಪಾಲು ಸಮ ಬಾಳು ಅನ್ನುವಂತ ಬಜೆಟ್ ಅನ್ನು ಎಲ್ಲ ಜನಾಂಗಕ್ಕೆ ಯೋಜನೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲರೂ ಕರ್ನಾಟಕ ಕಡೆ ನೋಡುವಂತ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಕನ್ನಡಿಗರು ಬಹಳ ಸಂತೋಷದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಬುದ್ಧಿಜೀವಿಗಳು ಮತ್ತು ನಮ್ಮ ನಾಡಿನ ಮುತ್ಸದ್ದಿಗಳು, ರೈತರು, ಯುವಕರು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ಸರ್ವ ಜನಾಂಗ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಐತಿಹಾಸಿಕ 16ನೇ ಬಜೆಟ್ಗೆ ಸ್ವಾಗತ ಮಾಡಿದ್ದಾರೆ. ನಾನು ಕೂಡ ಬಹಳ ಸಂತೋಷದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಬಜೆಟ್ಗೆ ತುಂಬ ಹೃದಯದ ಸ್ವಾಗತ ಮಾಡ್ತೇನೆ.
ಸರ್, ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 34 ಕೋಟಿ ಮತ್ತು ರಾಣೆಬೆನ್ನೂರಲ್ಲಿ ಜವಳಿ ಪಾರ್ಕ್ ಮತ್ತೆ ಎಐ ಕ್ಯಾಮೆರಾ ಅಳವಡಿಕೆಯಲ್ಲಿ 8 ಜಿಲ್ಲೆಗಳಲ್ಲಿ ನಮ್ಮ ಹಾವೇರಿ ಜಿಲ್ಲೆಯನ್ನು ಒಂದು ಆಯ್ಕೆ ಮಾಡಿದ್ದಾರೆ. ಸೊ ಅದಕ್ಕೆ ನಿಮ್ಮ ಅದೇ ಅನಿಸಿಕೆ ಏನು?
ಅದೇ ಈಗ ಇಡೀ ರಾಜ್ಯದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಎಲ್ಲೆಲ್ಲಿ ಏನು ಅವಶ್ಯಕತೆ ಇದೆ, ನಮ್ಮ ಜನಪ್ರತಿನಿಧಿಗಳು ಏನೇನು ಬೇಡಿಕೆ ಇಟ್ಟಿದ್ದಾರೆ, ಅದರ ಅನುಗುಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಶಿಕ್ಷಣ, ಆರೋಗ್ಯ, ನೀರು, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಜೊತೆಗೆ ಜನರ ರಕ್ಷಣೆ ಮತ್ತು ಎಲ್ಲ ಹಂತದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಜೆಟ್ ನಲ್ಲಿ ಇವತ್ತು ಘೋಷಣೆ ಮಾಡಿದ್ದಾರೆ.
ನೀವು ಈ ಬಜೆಟ್ ಅಲ್ಲಿ ಏನ ಜಿಲ್ಲೆಗೆ ಏನ್ ನಿರೀಕ್ಷೆ ಮಾಡಿದ್ರಿ?
ನೋಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ತಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದ್ದಾರೆ. ನಾವು ಏನು ನಿರೀಕ್ಷೆ ಪಟ್ಟಿದ್ವಿ ಆ ನಮ್ಮ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಿಂದ ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಹೇಳಿದ್ದಾರೆ. ನಾನು ಕೂಡ ಇವತ್ತು ನಮ್ಮ ಜಿಲ್ಲೆಗೆ ನಾನು ಎಸ್ಕಾಂ ಅಧ್ಯಕ್ಷ ಆಗೋದ್ರಿಂದ 7 ಜಿಲ್ಲೆಗೂ ಕೂಡ ಒಳ್ಳೆ ರೀತಿಯಿಂದ ನಮ್ಮ ಮುಖ್ಯಮಂತ್ರಿಗಳು ಸ್ಪಂದಿಸಿದ್ದಾರೆ.
ಸರ್, ಕೊನೆಯದಾಗಿ ಏನಂತಂದ್ರೆ ಕೆಲವೊಬ್ರು ಹೇಳ್ತಿದ್ದಾರೆ ಇದು ಮುಸ್ಲಿಂ ಓಲೈಕೆ ಬಜೆಟ್, ಹಲಾಲ್ ಬಜೆಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ಅವರಿಗೆ ಬಂಡವಾಳ ಇಲ್ಲ ಮಾತಾಡಕ್ಕ, ಹಿಂಗಾಗಿ ಈ ರಾಜ್ಯದ ಜನರ ಮೈಂಡ್ ಡೈವರ್ಟ್ ಮಾಡಕ್ ಹೇಳ್ತಾ ಇದಾರೆ. ಆದ್ರೆ ಈ ರಾಜ್ಯದ ಕನ್ನಡಿಗರು ಆ ಬಿಜೆಪಿ ಅವ್ರ ಮಾತಿಗೆ ಕಿವಿಗೊಡೋದಿಲ್ಲ. ಅವ್ರ ಮಾತಿಗೆ ಎಂದಿಗೂ, ಯಾಕಂದ್ರೆ ಅವರು ಬರೀ ಮನಸ್ಸು ಒಡೆಯುವಂತದ್ದು, ಜನರಿಗೆ ಒಡೆಯುವಂತದ್ದು, ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ ಅವ್ರಿಗೆ, ಕೇವಲ ಟೀಕಾ ಮಾಡುವಂತದ್ದು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಜೆಟ್ ಇವತ್ತು ಎಲ್ಲರೂ ಮೆಚ್ಚುವಂತ ಬಜೆಟ್ ಇದೆ. ಹಲಾಲ್ ಬಜೆಟ್ ಆ ಬಜೆಟ್ ಏನಿಲ್ಲ ನೋಡ್ರಿ. 14, 16, 17% ಮೈನಾರಿಟಿ ಇದ್ದಾರೆ. 400 ಕ್ರೋರ್ಸ್ ಕೊಟ್ಟಿದ್ದಾರೆ. ಅದು ಏನ್ ದೊಡ್ಡದಲ್ಲ. ಅದು ಈ ಸಮಾಜಕ್ಕೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಮತ್ತು ಮೂಲಭೂತ ಸೌಕರ್ಯ ಕೊಡುವಂತ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಯಾರು ವಿದ್ಯಾವಂತರಾಗಬಾರ್ದು ಏನ್ ಬಿಜೆಪಿ ಅವ್ರು ಕೇಳ್ರಿ, ಕಲಿಬಾರ್ದು, ಕಲತ್ರೆ ದೇಶಕ್ಕೆ ಭವ್ಯ ಭಾರತ ಆಕೈತಿ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ರೆ. ಹಾಗಾಗಿ ಎಲ್ಲಾ ಸಮಾಜಕ್ಕೆ ಇವತ್ತು SC ST ಇರ್ಬೋದು, ಸಾಮಾನ್ಯ ಜನರಿಗೆ ಇರ್ಬೋದು, ಎಲ್ಲ ಕೊಟ್ಟಿರ್ತಕ್ಕಂಥದ್ದು. ಅದ್ರಾಗ ಯಾವ್ದು ಅಂತ ಬಿಜೆಪಿ ಅವರು ಟೀಕಾ ಮಾಡೋದು ಅದು ಶುದ್ಧ ಸುಳ್ಳಿದೆ. ಅದು ಅವರು ಹಂಗೆ ಮತ್ತೆ ಅವ್ರ ಬಂಡವಾಳ ಅವರು ಜನರಿಗೆ ಮನಸ್ಸು ಒಡೆಯುವಂತದ್ದು ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ನಾವೇನ್ ತಲೆ ಕೆಡಿಸ್ಕೊಳಂಗಿಲ್ಲ.
ಸರ್, ಏನಂದ್ರೆ ಎಸ್ಕಾಂನ ಅಧ್ಯಕ್ಷರಾಗಿರಿ, ಸೊ ಅದ್ರ ನೀವೇನು ಬದಲಾವಣೆ ತರಕ ಇಷ್ಟಪಡ್ತೀರಿ?
ನೋಡಿ, ಎಸ್ಕಾಂ ನಮ್ಮ 7 ಜಿಲ್ಲೆಯಲ್ಲಿ ನಾವು ಸಮರ್ಪಕವಾಗಿ ನಮ್ಮ ರೈತರಿಗೆ ವಿದ್ಯುತ್ ಕೊಡೋದು ಈಗ ಬೇಸಿಗೆ ಬರೋದ್ರಿಂದ ಅದು ಸವಾಲಾಗಿ ತಗೊಂಡಿದೀವಿ ನಾವು. ಸಮರ್ಪಕವಾಗಿ 7 ತಾಸು ವಿದ್ಯುತ್ ಕೊಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಇಂಧನ ಸಚಿವರಾದ ಜಾರ್ಜ್ ಸಾಹೇಬರು ನಿರ್ದೇಶನ ಕೊಟ್ಟಿದ್ದಾರೆ. ಈಗಾಗಲೇ ಆ ವಿಚಾರವಾಗಿ ನಾನು ಎಲ್ಲ ಕಡೆ ಓಡಾಡಕತ್ತೀನಿ ನಮ್ಮ ಅಧಿಕಾರಿಗಳಿಗೆ ಮತ್ತು ಹೆಚ್ಚಾಗಿ ಹೆಚ್ಚು ನಮ್ಮ ಪವರ್ ಮ್ಯಾನ್ ಮತ್ತು ಸೆಕ್ಷನ್ ಆಫೀಸರ್ ಅವ್ರ ಪಾತ್ರ ಬಹಳ ದೊಡ್ಡದು. ಅವ್ರಿಗೆಲ್ಲ ನಾನು ನಿರ್ದೇಶನ ಕೊಡ್ತಾ ಇದ್ದೀನಿ, ಅವ್ರ ವಿಶ್ವಾಸ ತೆಗೆದುಕೊಳ್ಳಕತ್ತೀನಿ. ಏನೂ ಸಮಸ್ಯೆ ಬರ್ಲಾರ್ದಂಗೆ ಈ ಬೇಸಿಗೆ ಎದುರಿಸ್ಬೇಕು. ವಾಡಿಕೆಗಿಂತ ಮಳೆ ಹೆಚ್ಚಿಗೆ ಆಗೋದ್ರಿಂದ ಕೊಳವೆ ಬಾವಿಯಲ್ಲಿ ಅಂತರ್ಜಲ ಹೆಚ್ಚಿಗೆ ಆಗಿದೆ. ಹಾಗಾಗಿ ನಮಗೆ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್, ಈಗಾಗಲೇ ರೈತರಿಗೆ ನಾವು 7 ತಾಸು ಸಮರ್ಪಕವಾಗಿ ವಿದ್ಯುತ್ ಕೊಡ್ತಾ ಇದೀವಿ. ಇಲ್ಲ ರೈತರು ಸಂತೋಷವಾಗಿ, ಕೆಲವೊಂದ್ ಕಡೆ ಸಣ್ಣ ಪುಟ್ಟ ಡಿಸ್ಟರ್ಬ್ ಆಗ್ತಾ ಇದೆ, ಅದು ಕೂಡ ಸರಿಪಡಿಸಕ್ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಒಂದು ಮಾಡೆಲ್ ಮಾಡ್ಬೇಕನ್ನುವಂಥದ್ದು ನನ್ನ ಗುರಿ. ಈಗಾಗಲೇ 15,700 IP ಸೆಟ್ಗೆ ನಾವು ಟೆಂಡರ್ ಕರೆದೀವಿ. 10,000 ಏನ್ ಕಟ್ಟಿದ್ರಲ್ಲ ಆ ಹಿಂದೆ ಅವ್ರಿಗೆಲ್ಲ ಕನೆಕ್ಷನ್ ಕೊಡ್ತಾ ಇದೀವಿ. ಮತ್ತು ಮೊನ್ನೆ ಇಂಧನ ಸಚಿವರಿಗೆ ಮನವಿ ಮಾಡಿದ್ವಿ ನಾವೆಲ್ಲರೂ, ಶೀಘ್ರ ಸಂಪರ್ಕ ಯೋಜನೆ ಮತ್ತು ಪುನರಾರಂಭ ಮಾಡ್ಬೇಕಂತ ಹೇಳಿ. ಮೊನ್ನೆ ಇಂಧನ ಸಚಿವರು ಕೂಡ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅದು ಅತ್ಯಂತ ಶೀಘ್ರದಲ್ಲಿ ಆಗುವಂತ ನಿರೀಕ್ಷೆ ಇದೆ. ಒಟ್ಟಾರೆ ನಮ್ಮ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್, ಜೊತೆಗೆ ನಮ್ಮ ಗೃಹ ಜ್ಯೋತಿ ಅತ್ಯಂತ ಜನಪ್ರಿಯ ಯೋಜನೆ. ಗೃಹ ಜ್ಯೋತಿ ಗ್ರಾಹಕರಿಗೆ ಕೂಡ ಸಮರ್ಪಕವಾಗಿ ವಿದ್ಯುತ್ ಸಿಗ್ತಾ ಇದೆ. ಇನ್ನು ಕೆಲವೊಂದು ಸಮಸ್ಯೆಗಳದಾವ, ಅದೆಲ್ಲ ಸರಿಪಡಿಸ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಎರಡು ಹಬ್ಬ ಬಂದಿರೋದ್ರಿಂದ ಜನಗಳಿಗೆ ಲಾಸ್ಟ್ ಏನ್ ವಿಷಯ ಹೇಳ್ತೀರಿ ನಿಮ್ ಕಡೆಯಿಂದ?
ನೋಡಿ, ರಂಜಾನ್ ಮತ್ತು ಹೋಳಿ ಹುಣ್ಣಿಮೆ ಬಂದಿದೆ. ಎಲ್ಲರೂ ಶಾಂತ ರೀತಿಯಿಂದ ಹಬ್ಬ ಆಚರಣೆ ಮಾಡಬೇಕು. ಎಲ್ಲರೂ ತಮ್ಮ ತಮ್ಮ ಏನು ಹಬ್ಬದ ಸಂದರ್ಭದಲ್ಲಿ ಆಚರಣೆ ಮಾಡುವಂತದ್ದು ಶಾಂತ ರೀತಿಯಿಂದ ಆಚರಣೆ ಮಾಡಬೇಕು. ಪರಸ್ಪರ ಬಾಂಧವ್ಯದಿಂದ ಎಲ್ಲ ನಾವು ಒಂದನ್ನುವಂತ ರೀತಿಯಿಂದ ಅದು ಆಚರಣೆ ಮಾಡುವಂತದ್ದು ಈಗಾಗಲೇ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಕೂಡ ಅದು ಆಗ್ತೈತೆ ಅಂತ ವಿಶ್ವಾಸ ಇದೆ. ಮತ್ತೊಮ್ಮೆ ಎಲ್ಲರಿಗೆ ಹೋಳಿ ಹಬ್ಬ ಮತ್ತು ರಂಜಾನದ ಶುಭಾಶಯ ಕೊಡ್ತೇನೆ. ಧನ್ಯವಾದ.
ಇತ್ತು ಅಜಂಪೀರ್ ಖಾದ್ರಿ ಅವರ ಮಾತುಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.